Money is happiness ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಸಿರಿವಂತ ಬದುಕನ್ನು ನಡೆಸಬೇಕು ಅಂತ ಹಲವರು ಕನಸನ್ನ ಕಾಣ್ತಾರೆ. ಹಲವರು ಅದನ್ನ ಸಾಕಾರ ಮಾಡಿಕೊಂಡ್ರೆ ಕೆಲವರ ಕಡೆ ಸಾಧ್ಯವಾಗೋದಿಲ್ಲ. ಯಾರು ಈ ಸಿರಿವಂತ ಬದುಕನ್ನು ನಡೆಸ್ತಾ ಇರೋದಿಲ್ಲ ಅವರ ತಲೆಯಲ್ಲಿ ಒಂದು ಆಲೋಚನೆ ಯಾವಾಗಲೂ ಇರುತ್ತೆ. ಈ ಸಿರಿವಂತರ ಗುಣ ಅಂದರೆ ಹೇಗಿರತ್ತೆ, ಅವರ ನಡೆಗಳು ಯಾವ ರೀತಿ ಇರುತ್ತೆ, ಯಾವ ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಕೂಡ ಶ್ರೀಮಂತ ಬದುಕನ್ನು ನಡೆಸಬಹುದು ಅನ್ನುವಂತಹ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಗಾದರೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಶ್ರೀಮಂತರು ಅಥವಾ ಸಿರಿವಂತರು ಅಂದ ಸಂದರ್ಭದಲ್ಲಿ ಅವರ ಗುಣಗಳೇನು, ಯಾವ ಗುಣಗಳನ್ನು ನೀವು ಅಳವಡಿಸಿಕೊಂಡ್ರೆ ನಿಮ್ಮ ಬದುಕಲ್ಲೂ ಕೂಡ ಆ ಲಕ್ಷ್ಮೀ ಕಟಾಕ್ಷ ಅನ್ನೋದು ಒಲಿಯುತ್ತೆ, ಇದೆಲ್ಲದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಹಿಮಾಲಯದಲ್ಲಿ ಅಖಂಡ ತಪಸ್ಸನ್ನು ಮಾಡಿ ವಿಶ್ವ ಶಕ್ತಿ ಸಿದ್ಧಿಯನ್ನು ಪಡೆದುಕೊಂಡಂತಹ ಸನಾತನ ವಿಶ್ವಕ್ರಿಯಾ ಮಂತ್ರ ತಂತ್ರ ಪಾರಂಗತರಾಗಿರುವಂತನ, ಹಾಗೆಯೇ ಭೂವಾಸ್ತು ದೋಷ ನಿವಾರಕರು, ಕರ್ಮದೋಷ ಹಾಗೆಯೇ ಸಕಲ ದೋಷಗಳು ಇದನ್ನು ಸುಲಭವಾಗಿ ಸರಳವಾಗಿ ನಿವಾರಿಸಿ, ಇದೆಲ್ಲದರ ಜೊತೆಗೆ ಫಿನಾನ್ಷಿಯಲ್ ಫ್ರೀಡಮ್ ಅಂತ ನೀವು ಪ್ರತಿಯೊಬ್ಬರು ಕೂಡ ಬಯಸ್ತಾ ಇರ್ತೀರಿ. ಅದಕ್ಕೆ ಸೇವಿಂಗ್ಸ್ ಮತ್ತು ಇನ್ವೆಸ್ಟಿಂಗ್ ಇದೆಲ್ಲದರ ಕುರಿತಂತೆ ಒಂದಷ್ಟು ಮಾಹಿತಿಯನ್ನು ನಿಮಗಾಗಿ ನೀಡ್ತಾ ಇರುವಂತಹ ತಜ್ಞರು Anantha Vishwa Acharya ಗುರುಗಳಿದ್ದಾರೆ. ಗುರುಗಳ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, thank you.
ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಗುಣಗಳ ಕುರಿತಂತೆ ಮಾತಾಡ್ತಾ ಇದ್ವಿ. ಸದ್ಗುಣ ಅನ್ನೋದು ಪ್ರತಿಯೊಬ್ಬರಿಗೂ ಇರಬೇಕು. ಹುಟ್ಟುತ್ತಾನೆ ಯಾರು ಎಲ್ಲ ದುರ್ಗುಣಗಳನ್ನು ಅಳವಡಿಸ್ಕೊಂಡಿರೋದಿಲ್ಲ, ಆದರೆ ವಾತಾವರಣ ಅಥವಾ ಬೆಳೆದಂತಹ ಪರಿಸರದ ನಿಮಿತ್ತ ಗುಣಗಳ ಬದಲಾವಣೆ ಆಗುತ್ತೆ. ಬಟ್ ಕೆಲವೊಬ್ಬರ ಮನಸ್ಸಲ್ಲಿ ಶ್ರೀಮಂತರನ್ನು ನೋಡಿದಾಗ ಯಾವ ಗುಣಗಳನ್ನು ಅಳವಡಿಸ್ಕೊಂಡ್ರೆ ನಾನು ಕೂಡ ಶ್ರೀಮಂತ ಆಗ್ಬೋದು, ಈ ಥರದೊಂದು ಕಲ್ಪನೆ ಸಹಜವಾಗಿ ಹುಟ್ಟುತ್ತೆ. ಹಾಗಾಗಿ ಮೊದಲನೇದಾಗಿ ತಿಳಿಸ್ಕೊಡಿ, ಈ ಶ್ರೀಮಂತರ ಗುಣಗಳು ಅಂದರೆ ಏನು ಅಂತ, ಯಾವ ಗುಣಗಳನ್ನು ಅವ್ರು ಅಳವಡಿಸ್ಕೊಂಡಿರ್ತಾರೆ?
Okay, that's nice. I mean, for the first time madam, ನಾನು ಎಲ್ಲೂ ಇದನ್ನು ಹಂಚ್ಕೊಂಡಿಲ್ಲ.
ಹ್ಞೂ ಹ್ಞೂ
ಇದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಇವತ್ತು, ಎಲ್ರಿಗೂ ಗೊತ್ತಾಗಬೇಕು.
ಹ್ಞೂ ಹ್ಞೂ
ಪ್ರಪಂಚದಲ್ಲಿ ಕೆಲವು ಪಂಗಡಗಳು ತುಂಬ ಶ್ರೀಮಂತರು ಮೇಡಮ್. ಈಗ ವಿಶೇಷವಾಗಿ ಈಗ ನಾವು ಭಾರತ ಅಂತಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಶ್ರೀಮಂತರು ಯಾರು ಅಂತಂದರೆ ಮಾರ್ವಾಡಿಗಳು ಅಂತ ಹೇಳ್ತಾರೆ.
ಹ್ಞೂ ಹೌದು.
ಸಹಜವಾಗಿ I mean ಅವ್ರು ಬಿಸ್ನೆಸ್ ಮಾಡ್ತಾರೆ, ದುಡ್ಡಿದೆ ಅಂತಂತೆಲ್ಲ ಹೇಳ್ತಾರೆ.
ಹ್ಞೂ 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 ಹ್ಞೂ
ಈಗ ಇಡೀ ವರ್ಲ್ಡ್ಗೆ ಕ ತೆಗೆದುಕೊಂಡ್ರೆ, ಎಂಟೈರ್ ವರ್ಲ್ಡ್ ಇಂಟು ಕಂಪ್ಯಾರಿಸನ್, ಯಾರು ಶ್ರೀಮಂತರು ಅಂತ ನಿಮ್ಗೆ ಗೊತ್ತಿದೆಯಾ?
ಹ್ಞೂ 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 ಹ್ಞೂ
ಎಷ್ಟು ಚಿಕ್ಕ ಪಂಗಡ ಅಂತಂದರೆ ಅವರು they make a lot of noise.
ಹ್ಞೂ ಹ್ಞೂ
ಈಗ ನಾನು ನಿಮ್ಗೆ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಫೇಸ್ಬುಕ್ ಯೂಸ್ ಮಾಡ್ತೀರಾ ನೀವು?
ಹೌದು.
ಅದ್ರ ಓನರ್ ಯಾರು ಗೊತ್ತಾ?
Mark Zuckerberg.
Mark Zuckerberg.
ಹಾಂ
ಅವರು ಯಾವ ಒಂದು ಪಂಗಡಕ್ಕೆ ಸೇರಿದವರು ಅಂತ ಗೊತ್ತಿದೆಯಾ?
ಹಾಂ
Okay, anyway, Oracle Oracle founder ಯಾರು ಗೊತ್ತಾ ನಿಮಗೆ?
ಓಕೆ, ಹಾಂ ಹಾಂ ಹಾಂ
ಓಕೆ, ಎನಿವೆ, ಆಮೇಲೆ ಗೂಗಲ್ ಯೂಸ್ ಮಾಡ್ತೀರಲ್ವಾ?
ಹೌದು.
ಗೂಗಲ್ನ ಓನರ್ ಯಾರು ಗೊತ್ತಾ?
ಹಾಂ ಅವರಲ್ಲಿ
ಬ್ಲೂಮ್ಬರ್ಗ್ ಓನರ್ ಯಾರು ಗೊತ್ತಿದೆಯಾ?
ಓಕೆ.
ಸೊ ಇವರೆಲ್ಲರೂ ಆ ಪಂಗಡಕ್ಕೆ ಸೇರಿದವರು. ಇವರು ನಥಿಂಗ್ ಬಟ್ ಯಹೂದಿಗಳು ಅಂತ ಕನ್ನಡದಲ್ಲಿ ಕರಿತೇವೆ, but in English we call them as Jewish community. They supposedly very brilliant people, madam. So one out of four is ಏನೋ ರಿಚ್, ಏನೋ millionaires and billionaires. I mean entire ನಾವೆಲ್ಲ ಸಿ ಸ್ಟಡಿ ಮಾಡಿದಾಗ ಗೊತ್ತಾಗುತ್ತೆ why only this people, I mean only ಏನೋ people belong to this community are very rich ಅಂತ very inquisitively everybody started feeling. ಇವರು ಒಂದು ಕಡೆ ಆದರೆ, I mean just for the information, I will discuss about the qualities, ಗುಣಗಳ ಬಗ್ಗೆ ಖಂಡಿತವಾಗ್ಲೂ ತಿಳ್ಕೊಳ್ಳೋಣ. ಜೂಯಿಶ್ ಕಮ್ಯುನಿಟಿ ಒಂದಾದರೆ ಇನ್ನೂ ಹಲವು ಪಂಗಡಗಳಿದೆ. Just just to name a few, Parsis, Ratan Tata ಅವರು ಫಾರ್ಸಿ ಗೊತ್ತಿರಲಿ, ಡೆಫಿನೆಟಾಗಿ ಮಾರ್ವಾಡೀಸ್ ಬಂದೇ ಬರ್ತಾರೆ, ಜೈನ್ಸ್ ಕಮ್ಯುನಿಟಿ ಬಂದು ಬರುತ್ತೆ, ಆಮೇಲೆ ಪಾಲಕ್ಕಾಡ್ ಬ್ರಾಹ್ಮಿನ್ಸ್. ಸೊ ಇವರೆಲ್ಲರೂ, I mean ಕೆಲವರು ಇನ್ನೂ ಎರಡು ಮೂರು ಇದ್ದಾವೆ, but anyway for the sake of ಏನೋ ನೋಯಿಂಗ್, ಸೊ ಇವರೆಲ್ಲರೂ very rich madam. One out of four Jewish ಕಮ್ಯುನಿಟಿಗೆ ಬಂದರೆ ಕ್ವಾಲಿಟೀಸ್ ಇವರಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಣ. ಇನ್ಫ್ಯಾಕ್ಟ್ ಇದೆಲ್ಲ ಮಾರ್ವಾಡೀಸಲ್ಲೂ ಇದೆ. First quality of this I mean segment of people is they don't blame others.
They don't blame
They don't blame others. So ಅವರು ಯಾವತ್ತೂ ಯಾವುದೇ ಒಂದು ಸನ್ನಿವೇಶ ಬರಲಿ, ಯಾವುದೇ ಪರಿಸ್ಥಿತಿ ಬರಲಿ, ಏನೇ ಆಗಿರಲಿ, they just accept it. I mean as if it is theirs. ಇದು ನನ್ನದು, ಅಯ್ಯೋ ನನಗೆ ಬಂದಿದೆಯಪ್ಪ, ಇದು ನನ್ನ ಕರ್ಮ ಫಲವಾಗಿ ಬಂದಿದೆ. ಈಗ ಅವರಿಷ್ಟೇ ಕೇಳೋದು. ಸಿ ತುಂಬ ಜನ ನನಗೆ ನನ್ನ ಕ್ಲಾಸಿಗೆ ಬಂದವ್ರು ಕೇಳ್ತಾರೆ, ಗುರುಗಳೇ ನಾನು ಯಾರಿಗೂ ಕೊಟ್ಟಿದ್ದೆ ಹತ್ತು ಲಕ್ಷ ರೂಪಾಯಿ ಹೊರ್ಟೋಯ್ತು, ಅವ್ರು ವಾಪಸ್ಸೇ ಕೊಡ್ತಿಲ್ಲ, ಇದಕ್ಕೊಂದು ಮಂತ್ರ ಹೇಳ್ಕೊಡಿ, ತಂತ್ರ ಹೇಳ್ಕೊಡಿ ಅಂತಂತೇಳಿ. ನಾನು ಅವ್ರಿಗೆ ಈಗ ಹೇಳ್ತೇನೆ, I mean in fact ನಾನು ಕಳ್ಕೊಂಡಿದ್ದೆ ದುಡ್ಡು, ನಾನು ಇಷ್ಟೇ ಕೇಳಿದ್ದು. I mean I I didn't know seriously. ಆ ಟೈಮ್ ನನಗೆ ಈ ಜುವಿಶ್ ಕಮ್ಯುನಿಟಿ ಅಥವಾ ಮಾರ್ವಾಡೀಸ್ ಈಗ ಮಾಡ್ತಾರಂತ ನನಗೆ ಗೊತ್ತಿರಲಿಲ್ಲ. ಬಟ್ ನನಗೆ ಹೇಗೂ ಗೊತ್ತಿಲ್ಲ ಮೇಡಮ್, ನನಗೆ ಅನಿಸ್ತಿದ್ದು ನನ್ನ ದುಡ್ಡು ಹೋದಾಗ ನಾನು ಇಷ್ಟೇ ಅಂದ್ಕೊಂಡಿದ್ದು. ಎಕ್ಸಾಂಪಲ್ಗೆ ಹತ್ತು ಲಕ್ಷ ಅಂದ್ಕೊಳ್ಳೋಣ, ಹತ್ತು ಲಕ್ಷ ಹೋಯ್ತು. ನಾನು ಇಷ್ಟೇ ಕೇಳಿದ್ದು ಯೂನಿವರ್ಸ್ಗೆ, I mean ದೇವ್ರಿಗೆ ಅಂದ್ಕೊಳ್ಳಿ, ನಾನು ಇಷ್ಟೇ ಕೇಳಿದ್ದು, ಹತ್ತು ಲಕ್ಷ ಹೇಗೋ ಹೊರಟೋಯ್ತು, ನನ್ನ ಕರ್ಮಫಲ ಇರ್ಬೋದು, ಒಂದು ಕೆಲಸ ಮಾಡು, ಅದು ಬೇಡ ನನಗೆ ಹತ್ತು ಲಕ್ಷ, ಒಂದು ಕೋಟಿ ಕೊಟ್ಬಿಡಪ್ಪ. See this mindset is a Jewish community madam. ಪರವಾಗಿಲ್ಲ, ಇಲ್ಲಿ ತನಕ ಏನಾಗಿದೆಯೋ it is because of my maybe past karma or this present karma, it is okay. But ಇಲ್ಲಿಂದ ಆಚೆಗೆ ನನಗೆ ಇದು ಕೊಡು ಅಂತ ಕೇಳ್ತಾರೆ. So the mind is completely different. Now it is starting to think something something very different and innovative. It's not unlike the same. So ಬಡ ಮನಸ್ಥಿತಿ ಉಳ್ಳವ್ರು ಏನು ಮಾಡ್ತಾರೆ ಅಂತಂದರೆ ನೆನ್ನೆಗಳ ಬಗ್ಗೆ ಯೋಚನೆ ಮಾಡಿಕೊಂಡು ಯೋಚನೆ ಮಾಡಿ ಮಾಡಿ ನಿನ್ನೆ ಕಡೆನೇ ಮುಖ ಮಾಡಿರ್ತಾರೆ. ಬಟ್ ಈ ಕಮ್ಯುನಿಟಿಯವರು ಬಂದರೆ, ಶ್ರೀಮಂತರು ಮೈಂಡ್ಸೆಟ್ ಬಂದರೆ, ನಿನ್ನೆ ಜಸ್ಟ್ ಬಿಟ್ಬಿಟ್ಟು ಅಲ್ಲಿ think about today and tomorrow, because this is with me now.
ನಾನು ಅದಕ್ಕೆ ಹೇಳ್ತಾರೆ ನೋಡಿ ಸ್ಯಾನ್ಸ್ಕ್ರಿಟ್, ನಾನು Sanskrit but just as a saying, ಚಿಂತಾಯಶ್ಚ ಚಿತಾಯಶ್ಚ ಬಿಂದು ರೇಖೋ ವಿಶಿಷ್ಯತೆ.
ಹ್ಮ್
ಚಿಂತೆಗೂ ಚಿತೆಗಿರೋವಂಥದ್ದು ಬರೀ ಒಂದು ಬಿಂದು ಮಾತ್ರ ಅಲ್ವಾ?
ಹ್ಮ್
ಈ ಚಿತೆ, I mean ಚಿಂತೆ ಅನ್ನುವಂಥದ್ದು ಬದುಕಿರೋರ್ನೇ ಏನೋ ಕೊಂದು ಬಿಡುತ್ತೆ.
ಹೌದೌದು. ಹ್ಮ್
ಚಿತೆ ಪರವಾಗಿಲ್ಲ ಬಿಡಿ, ಸತ್ತಿರೋರ್ನ ತಾನೇ ಸುಡುವಂಥದ್ದು.
ಹ್ಮ್ ಹ್ಮ್
So we have to be very mindful, should not be thinking backwards.
ಹ್ಮ್
ಇದು ಒಂದು, I mean ಹಿಂದ್ಗಡೆ ಇರೋದನ್ನ ಚಿಂತನೆಯಾಗಿ ತೆಗೆದುಕೊಳ್ಳೋಣ, ಚಿಂತೆಯಾಗಿರಬಾರ್ದು.
ಹ್ಮ್ ಹ್ಮ್ ಹ್ಮ್
ಚಿಂತನೆ ಮಾಡಬೇಕು. I mean ನಾನೇನು ಕಲಿಬೋದು ಅಂತ ಮುಂದಕ್ಕೆ ನೋಡಬೇಕು.
ಹ್ಮ್ hmm ಹ್ಮ್
This is point number one of the rich people. ಎರಡನೇ ಕ್ವಾಲಿಟಿ ಈ ಯಹೂದಿಗಳದ್ದು ತೆಗೆದುಕೊಂಡ್ರೆ, they never work under anybody.
ಹ್ಮ್
So this is a very beautiful quality.
hmm ಹ್ಮ್
ಯಾರ ಕೈ ಕೆಳಗಡೆನೂ ಕೆಲಸ ಮಾಡೋಂಗಿಲ್ಲ ಅನ್ನೋದು ಇವ್ರ ತಂದೆ ತಾಯಿ, ಇವ್ರ ಪೂರ್ವ ಎಲ್ಲರೂ ಹೇಳ್ಕೊಟ್ಬಿಟ್ಟಿರ್ತಾರೆ ಇವ್ರಿಗೆ.
ಹ್ಮ್
ಕೆಲಸ ಮಾತ್ರ ಮಾಡಬಾರ್ದು ಕಣೋ ನೀನು, ನೀನು ಬಿಸ್ನೆಸ್ಸೇ ಮಾಡಬೇಕು.
ಹ್ಮ್ ಹ್ಮ್ ಇನ್ಬಿಲ್ಟ್ ಕ್ವಾಲಿಟಿ.
ಇನ್ಬಿಲ್ಟ್ ಅಂದರೆ ಹೇಳಿ ಕಳಿಸಿರ್ತಾರೆ.
ಹಾಂ ಹಾಂ ಹಾಂ
I mean ಹೇಳ್ತಾನೆ ಇರ್ತಾರೆ ಅಷ್ಟೇ. ನಾವು ಎಷ್ಟು ಜನಕ್ಕೆ ಹೇಳಿದ್ವಿ, ನಮ್ಮ ಮಕ್ಳಿಗೆ ಹೇಳಿದ್ದೀವ ನಾವು, ಚೆನ್ನಾಗಿ ಓದ್ಬೇಕು ಕಣೋ, ಚೆನ್ನಾಗಿರೋ ಕೆಲಸ ತೆಗೆದುಕೊಳ್ಬೇಕು, ಒಳ್ಳೆ ಸಂಬಳ ತೆಗಿಬೇಕು ಅಂತಲೇ ಹೇಳ್ತೇವೆ ಹೊರತು ನಾವು ಯಾವತ್ತೂ ಹೇಳಲ್ಲ, ನೋಡಪ್ಪ ನೀನು ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ನೀನು ಬೇರೆಯವ್ರ ಕೆಲಸ ಕೊಡೋ, ಸಾವಿರಾರು ಜನಕ್ಕೆ ಕೆಲಸ ಕೊಡೋನಾಗೋ ನೀನು ಅಂತ ನಾವು ಯಾವತ್ತೂ ಆಶೀರ್ವಾದ ಮಾಡಲ್ಲ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ I agree. ಹ್ಮ್ ನಿಜ.
We always find a job, find a you know job that gives you good salary.
Hmm
And see, ಸಂಬಳ ಅನ್ನೋದು ಇಷ್ಟ ಮೇಡಮ್, ಸಂಬಳ ಅನ್ನೋದು ಕೂಲಿ.
ಹ್ಮ್
ಕೆಲವರು ಕೂಲಿ ಕಡಿಮೆ ಕೊಡ್ತಾರೆ, ಕೆಲವರು ಕೂಲಿ ಹೆಚ್ಚು ಕೊಡ್ತಾರೆ, ಬಟ್ ಕೂಲಿ ಅನ್ನೋದು ಮಾತ್ರ ಗೊತ್ತಿರಬೇಕು.
ಹ್ಮ್ ನಿಜ.
ಸೊ ನಾವು ಕೂಲಿಗಳಾಗಬಾರ್ದು madam.
Hmm ಹ್ಮ್
Let us give work ಅಲ್ವಾ. ಎಷ್ಟೋ ಜನಕ್ಕೆ ಪಾಪ ಬಿಸ್ನೆಸ್ ಮಾಡೋ ಎಬಿಲಿಟಿ ಇಲ್ಲ. ಒಂದು ವೇಳೆ I mean ನಮಗಿದೆ ಅನ್ನೋದಾದರೆ ನಾವು ಆ ರೀತಿ ಒಂದು ಸೃಷ್ಟಿ ಮಾಡಬೇಕು.
ಹ್ಮ್
ಸೊ ಶ್ರೀಮಂತರು always think, how can I give employment and not me working there.
hmm Hmm
So this is very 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 crucial and very important. ನಾವು ಶ್ರೀಮಂತರಾಗಬೇಕು ಅಂತಂದರೆ ನಮ್ಮ ಟೈಮನ್ನು ಇನ್ನೊಬ್ಬರಿಗೆ ಕೊಡೋದಲ್ಲ, ನಮ್ಮ ಟೈಮನ್ನು ನಾವು ಉಪಯೋಗಿಸ್ಕೋಬೇಕು ನಮಗೋಸ್ಕರ.
ಹ್ಮ್ ಹ್ಮ್
See, everything in this world can be bought except time madam.
hmm
So ಹಾಗಾಗಿ ಈ ಟೈಮ್ನ ಇನ್ನೊಬ್ರಿಗೆ ಕೊಡಬಾರ್ದು.
ನಿಜ.
So you trade your time.
ಹಾಂ
Supposedly ನಾನು ಎಲ್ಲೋ ಒಂದು ಹತ್ರ ಕೆಲಸಕ್ಕೆ ಹೋಗ್ತೀನಿ ಒಂದು ಕಂಪ್ನಿಗೆ, ಅಲ್ಲಿ ಸಂಬಳ ಬರುತ್ತೆ ಅಂತಂದರೆ ಮೈ ಪ್ರೆಷಸ್ ಲೈಫ್, ಟೈಮ್ ಅಂದರೆ ಲೈಫ್, ನನ್ನ ಲೈಫ್ನ ಇನ್ನೊಬ್ಬರಿಗೆ ಕೊಟ್ಟು ನಾನು ಸಂಪಾದನೆ ಮಾಡುವಂಥದ್ದು, that's not fair madam.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ hmm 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 hmm
Because ಅವು ಯಾವತ್ತೂ ಬೆಲೆ ಕಟ್ಟೋಕ್ಕಾಗಲ್ಲ ಟೈಮ್ಗೆ.
ನಿಜ.
ಅದೇ ಮೇಡಮ್ ಸ್ಯಾಲ್ರಿ ಕಟ್ತಾರೆ, ಬೆಲೆ ಕಟ್ತಾ ಇದ್ದೀರಲ್ವ.
ಹ್ಮ್
ಹಸುವಿಗೆ ಮೂಗ್ದಾರ ಇದೆ, ನಮಗೂ I D card ಇದೆ ನೋಡಿ, ಗೊತ್ತಾಗ್ತಿದೆಯಾ?
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಹೌದೌದು ಹೌದೌದು.
So you never become rich. So rich people's mindset ಯಾವತ್ತೂ ಯೋಚನೆ ಮಾಡ್ತಾ ಇರ್ತಾರೆ.
ಹಾಂ
ಈವನ್ ಕೆಲಸದಲ್ಲಿ ಇದ್ದರು, ಸಪೋಸ್ ಇದ್ದರು ಅಂದ್ಕೊಳ್ಳಿ, ನಾನು ಹೇಗೆ ಕಂಪ್ನಿ ನಡೆಸ್ಬೇಕು ಅನ್ನೋದು ಕಲಿತಿರ್ತೀನಿ.
ಹ್ಮ್ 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 ಹ್ಮ್
ಬಟ್ ಅಲ್ಲೇ ಕೆಲಸ ಮಾಡೋದಕ್ಕಲ್ಲ. ಎರಡನೇದು, ಎಂಪ್ಲಾಯಿ ಮೈಂಡ್ಸೆಟ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಕೆಲಸ ಮಾಡೋಣ, ಪರವಾಗಿಲ್ಲ, ಎಕ್ಸ್ಪೀರಿಯನ್ಸ್ಗೋಸ್ಕರ. ಈಗ ನಾನು ಮೆಕ್ಡೊನಾಲ್ಡ್ ಸ್ಟಾರ್ಟ್ ಮಾಡಬೇಕು ಇಲ್ಲ ಹೋಟೆಲ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ ಅಂದ್ಕೊಳ್ಳಿ, ನಾನೊಂದು ಆರು ತಿಂಗಳು ಕೆಲಸ ಮಾಡಿದ್ರೆ ಒಳ್ಳೇದೇ. ಕೆಲಸ ಮಾಡಿ ಸಂಬಳಕ್ಕಲ್ಲ, ಈಗ ಹೋಟೆಲ್ ನಡ್ಸೋದು ಕಲಿಯೋದಕ್ಕೆ.
ಎಕ್ಸ್ಪೀರಿಯನ್ಸ್,
ಗೊತ್ತಾಗ್ತಿದ್ಯಾ? So that's that's the interesting thing about rich people. ಆಮೇಲೆ ಮೂರನೇದು madam, they don't do any random business ma'am. Just like that, okay ನಾನೇನೋ ಬಿಸ್ನೆಸ್ ಮಾಡಬೇಕು ಅಂತ ಮಾಡಲ್ಲ. They choose a business, they do research and development. ಅವ್ರು ಯಾವ ಬಿಸ್ನೆಸ್ ಚೂಸ್ ಮಾಡ್ತಾರೆ ಅಂತಂದರೆ, ಯಾವುದು ಲೆಸ್ ರಿಸ್ಕ್ ಇದೆ, ಯಾವುದು ಹೈ ಪ್ರಾಫಿಟ್ ಇದೆ, ಯಾವುದಕ್ಕೆ ಹೆಚ್ಚು ಡಿಮಾಂಡ್ ಇದೆ, ಅದನ್ನು ಯೋಚನೆ ಮಾಡಿ ಕರೆಕ್ಟಾಗಿ ಬಿಸ್ನೆಸ್ ಮಾಡ್ತಾರೆ. ಬಟ್ ಆರ್ಡಿನರಿ ಪೀಪಲ್ ಏನು ಮಾಡ್ತಾರೆ ಅಂದರೆ, ಬಿಸ್ನೆಸ್ ನಾನೂ ಮಾಡಬೇಕು ಅಂತ ಮಾಡ್ತಾರೆ. ಇವೆಲ್ಲ ಮನ್ಸಿಗೆ ಇಟ್ಕೊಂಡಿರಲ್ಲ.
ಹೌದು.
ಸೊ ಟೆಂಡೆನ್ಸಿ ಆಫ್ ಏನೋ failing is more. But these people tendency of failure is may be very very least, because ಅವರಲ್ಲಿ ಹೋಗೋದಕ್ಕಿಂತ ಮುಂಚೆ, ಮಾಡೋದಕ್ಕಿಂತ ಮುಂಚೆ ತುಂಬ ಯೋಚನೆ ಮಾಡಿರ್ತಾರೆ. ಸೊ ಯುದ್ಧ ಭೂಮಿಗೆ ಹೋಗಿ ಯೋಚನೆ ಮಾಡೋದಲ್ಲ ಮೇಡಮ್, ಇದಕ್ಕೆ ಹೋಗೋದಕ್ಕಿಂತ ಮುಂಚೆ ರೆಡಿ ಆಗಿರಬೇಕು.
ಹೌದೌದು, ಅಂದ್ರೆ ಬೇಸ್ನು ರೆಡಿ ಮಾಡ್ಕೊಂಡಿರ್ತಾರೆ ಅಂತ.
ಅಬ್ಸಲ್ಯೂಟ್ಲಿ. ಸೊ ಹಾಗಾಗಿ
ಈಗ ಫಿನಾನ್ಷಿಯಲಿ ಸಪೋರ್ಟ್ ಇಲ್ಲದೆ ಇರ್ಬೋದು ಸಮ್ ಟೈಮ್ಸ್.
Not required madam. ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ವಾ, ಮನ್ಸಿದೆಯನ್ರಿ, ಯಾರಿಗೆ ಬೇಕ್ರಿ ಫಿನಾನ್ಸು?
ಹೌದೌದು,
ಆಯ್ತು, ನಿಮ್ಗೆ ಒಂದು ನೂರು ಕೋಟಿ ಕೊಡ್ತೀನಿ, ನೀವು ನೀವು ಲೂಸ್ ರೀ, ಮಾಡ್ರಿ business. No loose can do business madam. Only you know has a willingness.
Correct.
That's a different par excellence madam, willingness ಅನ್ನೋಂಥದ್ದು, not for feeble and meek people. So ಹಾಗಾಗಿ ಮೆಂಟಲಿ ಯಾರು ಕರೆಕ್ಟ್ ಇರ್ತಾರೋ ಅವ್ರು ಮಾತ್ರ ಬಿಸ್ನೆಸ್ ಮಾಡ್ಲಿಕ್ಕೆ ಸಾಧ್ಯ. I mean in fact ಎಲ್ಲರಲ್ಲೂ ಈ ಭಗವಂತ ಇದ್ದಾನೆ. That is the beauty of it. See, ನಾವು ನಮ್ಮಲ್ಲಿ ಆತ್ಮ ಇದೆ, ಆದರೆ ಅದು ಪರಮಾತ್ಮ ಅಲ್ಲ. ಪರಮಾತ್ಮನ ಒಂದು ಚಿಕ್ಕ ಅಂಶ ಅಷ್ಟೆ. ನಮ್ಮಲ್ಲಿ ಬ್ರಹ್ಮ ಇದ್ದಾನೆ, ಆದರೆ ಪರಬ್ರಹ್ಮ ಅಲ್ಲ ಮೇಡಮ್.
ಹೌದು,
ಪರಬ್ರಹ್ಮನ ಒಂದು ಸಣ್ಣ ಭಾಗ ಅಷ್ಟೆ. ನಮ್ಮಲ್ಲಿ ಚೇತನ ಇದೆ, ಬಟ್ ಅದು ವಿಶ್ವಚೇತನ ಅಲ್ಲ ಮೇಡಮ್.
ಹೌದು ಹೌದು,
ವಿಶ್ವಚೇತನದ ಒಂದು ತುಣುಕಷ್ಟೇ. ಬಟ್ ಹಾಗೆ ನೋಡಿದ್ರೆ ನಮಗೂ ಆ ದೇವರಿಗೆ ವ್ಯತ್ಯಾಸನೇ ಇಲ್ಲ. Because ಆ ಅಂಶ ನಮ್ಮಲ್ಲಿ ಇದೆಯಲ್ವಾ. ಸೊ ನಮ್ಗೆ ಯಾಕೆ ಮಾಡೋದಕ್ಕಾಗಲ್ಲ? ನಾವೇನು ಅನ್ಕೊಳ್ತೀವೋ ಎಲ್ಲ ಮಾಡೋದಕ್ಕಾಗುತ್ತೆ. ಅನ್ಕೋಬೇಕಲ್ಲ ಮೇಡಮ್.
ಕರೆಕ್ಟ್, ಅದೇ ಬೇಸಿಕ್.
ಗೊತ್ತಾಗ್ತಿದ್ಯಾ?
ನಿಜ.
ನಾವ್ ಅನ್ಕೊಳಕ್ಕೆ ರೆಡಿ ಇಲ್ಲ ಅಂದ್ರೆ ಅವನೇ ಹೇಳ್ತಾನೆ, ಅಯ್ಯೋ ಯಾವನಪ್ಪ ಇವನು.
ಹೌದು.
See, basically I created you as a mango no tree. ನಾನೀಗ ಮ್ಯಾಂಗೋ ಪ್ಲಾಂಟ್ ಮೇಡಮ್. ನನ್ನ ಒಂದು ಎಸೆನ್ಸ್ ಏನು ಗೊತ್ತಾ? ಮ್ಯಾಂಗೋ ಬಿಡೋದೆ.
ಹೌದು ಹೌದು.
ನಾನು ಇಷ್ಟು ದಿನ ಮ್ಯಾಂಗೋನೇ ಬಿಟ್ಟಿಲ್ಲ, ಅಂದ್ರೆ ಶ್ರೀಮಂತ ಆಗ್ಲೇ ಇಲ್ಲ.
ಹೌದು.
ನಾನು ಹೀಗೆ ಸತ್ತೋಗ್ಬಿಟ್ಟು ಮೇಲೆ ಹೋಗ್ತೀನಿ. ದೇವ್ರ ಹತ್ರ ಹೋದಾಗ ಏನು ಹೇಳ್ತಾರೆ, ನಾನು ಏನಕ್ಕೋ ಕಳ್ಸಿದ್ ನಿನ್ನ, ಮಾವಿನ ಹಣ್ಣು ಗಿಡ ಆಗ್ತಾನೆ ಕಳ್ಸಿದ್ದು, ಒಂದು ಹಣ್ಣು ಬಿಟ್ಟಿಲ್ಲಲ್ಲ ಗುರು.
ಹೌದು, ಹ್ಞೂ
ಒದ್ದು ಕಳಿಸ್ತಾನೆ ಮತ್ತೆ ಕೆಳಗಡೆ.
ಹ್ಞೂ
So we have to fulfil his dream. ನಾನು ಯಾವತ್ತೂ ಹೇಳ್ತಿರ್ತೇನೆ, ಸಪೋಸ್ ನನಗಿಬ್ಬರು ಮಕ್ಕಳಿದ್ದಾರೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಸೊ ಓಕೆ, ನನ್ನ ಮಕ್ಕಳು ಏನಾಗಬೇಕು ಅಂತ ನಾನು ಬಯಸ್ತೇನೆ as a father or you know you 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 are a parent ಕೂಡ.
ಹ್ಞೂ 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 ಒಳ್ಳೆ ಬದುಕನ್ನು ನಡೆಸಬೇಕು, ಸಮೃದ್ಧವಾಗಿರಬೇಕು.
ಒಳ್ಳೆ ಸಂಪತ್ವಾಗಿರಬೇಕು, ಚೆನ್ನಾಗಿರಬೇಕು.
ಹ್ಞೂ ಹ್ಞೂ
ನನ್ನ ಮಕ್ಕಳು ನನಗೆ ಖುಷಿ ಆಗುತ್ತೆ ಮೇಡಮ್, ಅವ್ರು ಶ್ರೀಮಂತರಾಗಿದ್ದು, ಸಂಸ್ಕಾರ ಉಳ್ಳಂಥ ಮಕ್ಕಳಾಗಿದ್ದು, ಚೆನ್ನಾಗಿ ಬದುಕ್ತಿದ್ರೆ I feel so happy ಅಲ್ವಾ?
ಹ್ಞೂ ಹ್ಞೂ ಕರೆಕ್ಟ್.
ಈಗ ನಾನು ನನ್ನ ಒಂದು ಭೌತಿಕ ಸ್ವ ಸ್ವರೂಪದಲ್ಲಿರೋ ಒಂದು after all a human being, ನನ್ನ ಮಕ್ಕಳಿಗೆ ಯೋಚನೆ ಮಾಡಿದ್ರೆ ನಮ್ಮ ಸೃಷ್ಟಿ ಮಾಡಿರೋ, ನಮ್ಮನ್ನೆಲ್ಲ ಸೃಷ್ಟಿ ಮಾಡಿರೋನು ಒರಿಜಿನಲ್ ತಂದೆ ತಾಯಿ.
ಹ್ಞೂ ಹ್ಞೂ ಹೌದು, ಅವ್ರಿಗೆ ಎಷ್ಟು ಖುಷಿ ಆಗ್ಬೇಡ.
ಅವನು ಏನು ಬಯಸ್ತಾನೆ ಈಗ ನಮ್ಮಲ್ಲಿ?
ಹೌದು ಹೌದು, ನಿಜ ನಿಜ.
ಇದೇ ತಾನೇ ಬಯಸೋದು. ನಾವೀಗೆ ಬೇಕಾರಾಗಿ ಕಡೆ ಮೇಲಕ್ಕೆ ಹೋದರೆ ಅವ್ರೇನಂತಾರೆ ಮೇಡಮ್, ಏನೋ ಕಳಿಸ್ದಂಗೆ ಬಂದಿದೆಯಲ್ಲೋ.
ಹ್ಞೂ ಓ ನಾ ಅಂದರೆ ಬೀಯಿಂಗ್ ಅ ಕಿಡ್ಸ್ ಅಥವಾ ಬೀಯಿಂಗ್ ಅ ಮಕ್ಕಳು ನಾವು ತೃಪ್ತಿ ಕೊಡ್ತಾ ಇಲ್ಲ ಆ ಪೋಷಕಂಗೆ ಅಂತ.
Really see, they don't like madam, to be very frank ಅಲ್ಲ, ದೇವ್ರು ಇಷ್ಟನೇ ಪಡಲ್ಲ ಮೇಡಮ್.
Okay, nice. ಹ್ಞೂ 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 ಹ್ಞೂ
ನನ್ನ ಕೈ ಕಾಲು ಕೊಟ್ಟೆ ನಿನಗೆ, ಆಯಿತಾ, ತಲೆ ಕೊಟ್ಟಿದ್ದೀನಿ, ಎಲ್ಲ ಕೊಟ್ಟಿದ್ದೀನಿ ಕಣ.
ಹ್ಞೂ
ಎಂಬತ್ನಾಲ್ಕು ಜೀವರಾಶಿಗಳಲ್ಲಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾಗಿ ನಿನ್ನ ಹುಟ್ಟಿಸಿದ್ದೀನಿ ತಾನೆ, ಹಂಗೆ ಬಂದಿದೆಯಲ್ಲ, ನಾಚಿಕೆ ಆಗಲ್ಲೇನೋ ನಿನಗೆ?
ಹೌದು, ಕೋಟಿ. ಹ್ಞೂ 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 ಹ್ಞೂ
So just need ask our self madam. ಅದಕ್ಕೆ ಒಂದೊಂದ್ಸಲಿ ಮಿರರ್ ನೋಡ್ಕೊಂಡು ಮೇಕಪ್ ಎಲ್ಲ ಮಾಡ್ಕೋಬೇಕಾಗಿರೋದು, ನಮ್ಮನ್ನು ನೋಡಿ ನಾವೇ ಕೇಳ್ಕೋಬೇಕು, ಈ ಲೈಫ್ನ ಲೀಡ್ ಮಾಡೋಕ್ಕೆ ನಾನು ಇಲ್ಲಿ ಬಂದಿರೋದು ಯಾತಕ್ಕೋಸ್ಕರ ಕಣಯ್ಯ ಇಲ್ಲಿದ್ದೀನಿ?
ಹೌದು ಹೌದು. ಹ್ಞೂ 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 ಹ್ಞೂ
Am I not ashamed of this life?
ಹ್ಞೂ ಹ್ಞೂ Correct.
So ಹಾಗಾಗಿ we don't ask ourselves madam. So we too busy doing all nonsense, we don't know to do something that is sense.
ಹ್ಞೂ ಹ್ಞೂ
So ಹಾಗಾಗಿ ಶ್ರೀಮಂತರಾಗಬೇಕು ಅಂತಂದರೆ see that is a willingness. ಅದಕ್ಕೆ ಡೇಟ್ ಇಡಿ ಅಂತ ಹೇಳ್ತೀನಿ ನಾನು ಯಾವತ್ತೂ.
ಹ್ಞೂ
ಈಗ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಳ್ತಿರ್ತೀರಲ್ಲ, ಡೇಟ್ ಇಡ್ರಪ್ಪ, keep a date no.
ಹ್ಞೂ ಹ್ಞೂ ಹ್ಞೂ
Date ಇಟ್ಟಿದ ತಕ್ಷಣ ನಿಮ್ಮ ಮೈಂಡು ಬೇರೆ ಥರ ವರ್ಕ್ ಆಗೋಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
It not be unlike without a date.
ಹ್ಞೂ
All rich people ಮುಹೂರ್ತ ಇಡ್ತಾರೆ ಫಸ್ಟು.
ಹ್ಞೂ
ನೋಡಿ ಮೇಡಮ್, ಈಗ ನಮ್ಮ ಮನೇಲಿ ಮದುವೆ ಮಾಡ್ಕೋಬೇಕು ಅನ್ಕೊ, ತುಂಬ ಸಲ ನಾನು ಎಕ್ಸಾಂಪಲ್ ಕೊಡ್ತಿರ್ತೀನಿ.
ಹ್ಞೂ
ಮದುವೆ ಮದುವೆ ಅಂತಿರ್ತೀವಿ, ಕೆಲಸ ಹೇಗಾಗುತ್ತೋ ಗೊತ್ತಿಲ್ಲ.
ಹೌದು,
ಛತ್ರಕ್ಕೆ ಹೋಗ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಈ ಡೇಟಿಗೆ ಮದುವೆ ಇಲ್ಲ ಭಟ್ರನ್ನ ಕೇಳ್ಬಿಟ್ಟು ಪೂಜಾರಿನ ಕೇಳ್ಬಿಟ್ಟು ಡೇಟ್ ಸೆಟ್ ಮಾಡಿಬಿಡ್ತೀವಿ. ಅವತ್ತೊಂದು ಹೇಗಾಗುತ್ತೆ ಮೇಡಮ್ ಕೆಲಸ?
ಕ್ವಿಕ್.
ಎಲ್ಲರೂ ಆ್ಯಕ್ಟಿವ್ ಆಗ್ಬಿಡ್ತಾರೆ.
ಹೌದು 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 ಹೌದು.
ಏ ಬಟ್ಟೆ ತಗೊಳಕ್ಕೆ ಯಾವಾಗ ಹೋಗೋದು, ಗೋಲ್ಡ್ ತೆಗೆದುಕೊಳ್ಳೋಕೆ ಯಾವಾಗ ಹೋಗೋದು, ಆಯ್ತಾ ಲಗ್ನ ಪತ್ರಿಕೆ ಪ್ರಿಂಟಿಂಗು, ಲಗ್ನ ಪತ್ರಿಕೆ ಕೊಡೋದು ಯಾವಾಗ, ಅವ್ರಿಗೆ ಹೇಳ್ಬೇಕು ಇವ್ರಿಗೆ ಹೇಳ್ಬೇಕು, ಕರೆಕ್ಟಾ?
ಹ್ಞೂ ಹೌದು ಹೌದು,
ಅದ್ಯಾಕೆ ಮೇಡಮ್ ಅಷ್ಟು ಫಾಸ್ಟಾಗಿ ಆಗುತ್ತೆ ಡೇಟ್ ಇಟ್ಟಿದ್ದಾನೆ?
ನಿಜ ನಿಜ ನಿಜ.
ಸೊ ಹಾಗಾಗಿ ಲೈಫಲ್ಲಿ ಯಾಕೆ ಮುಹೂರ್ತ ಇಡಲ್ಲ?
ಹ್ಞೂ ಖಂಡಿತ.
ಎಲ್ಲದಕ್ಕೂ ಮುಹೂರ್ಸಿ ಕೆಲ್ಸಕ್ಕೆ ಬಾರ್ದಕ್ಕೆಲ್ಲ ಮುಹೂರ್ತ ಇಡ್ತೀವಿ ಅಂದ್ಕೊಳ್ಳೋಣ.
ಹ್ಞೂ ಹ್ಞೂ
ಇದು ವೆರಿ ಇಂಪಾರ್ಟೆಂಟ್ ಲೈಫ್ಗೆ.
ಹಾಂ
ನಾನು ಶ್ರೀಮಂತನಾಗೋದಕ್ಕೆ ಒಂದು ಡೇಟ್ ಬೇಕಲ್ಲ ಮೇಡಮ್, ಅದು ನಮ್ಮ ದೃಷ್ಟಿ, ಏನೋ goals.
ಹ್ಞೂ ಹ್ಞೂ
This rich people have beautiful goals.
ಹ್ಞೂ
ಈ ತಿಂಗಳಲ್ಲಿ ಇದಾಗಬೇಕು, ಈ ವರ್ಷದಲ್ಲಿ ಇದಾಗಬೇಕು, ಮಾಡೇ ಮಾಡ್ತೀನಿ, ಮನೆ ಕಟ್ಟೇ ಕಟ್ತೀನಿ.
ಹ್ಞೂ
ಬರೀ ಮನೆ ಕಟ್ತೀನಿ ಅಂತ ಅಂದ್ಕೊಳ್ಳಲ್ಲ ಮೇಡಮ್ ಅವರು, ಮನೆ ಎಷ್ಟು ದೊಡ್ಡದಾಗಿ ಕಟ್ತೀನಿ, ಮನೆ ಸೈಜ್ ಎಷ್ಟಿರುತ್ತೆ, ಮನೆ ಹೆಸರೇನು, ಮನೆ ಇನಾಗ್ರೇಷನ್ ಡೇಟು, ಪ್ರತಿ ಒಂದು ಡಿಸೈನ್ ಮಾಡಿರ್ತಾರೆ ಮೇಡಮ್ ಅವರು.
ಹ್ಞೂ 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 ಅಲ್ವಾ? ಹ್ಞೂ ಹ್ಞೂ ಹ್ಞೂ
Everything is designed because see something that has a blueprint ಅಲ್ಲ, that is achievable.
ಹ್ಞೂ ಒಳ್ಳೆ ಒಳ್ಳೆ ಪ್ಲ್ಯಾನ್ ಮಾಡ್ಕೋಬೇಕು, ರೈಟ್?
ಬ್ಯೂಟಿಫುಲ್ ಪ್ಲ್ಯಾನು ಹೇಗಿರುತ್ತಂದರೆ ಕಂಪ್ಲೀಟ್ ಚಿತ್ರಣ ಇರುತ್ತೆ ಡ್ರಾಯಿಂಗ್.
ಹಾಂ ಹಾಂ ಹ್ಞೂ
because ನಾನು ಕಟ್ತಾ ಇರೋದು ಪ್ಯಾಲೇಸ್ ಮೇಡಮ್, ಪ್ಯಾಲೇಸ್ಗಿಂತ ದೊಡ್ಡದು.
ಹ್ಞೂ ಹ್ಞೂ
ಒಂದು ಅರಮನೆ ಕಟ್ಟೋದಕ್ಕೆ ಬ್ಲೂ ಪ್ರಿಂಟ್ ಬೇಕಾಗುತ್ತೆ, ಗುಡ್ಸಲು ಕಟ್ಟೋದಕ್ಕೆ ಬ್ಲೂ ಪ್ರಿಂಟ್ ಬೇಡ ಮೇಡಮ್, ಕರೆಕ್ಟಾ?
ಹ್ಞೂ ನಿಜ ನಿಜ ನಿಜ.
ಮ್ಯಾಗಿ ಮಾಡೋದಕ್ಕೆ ಇದೆಲ್ಲ ಬೇಕಾಗಿಲ್ಲ ಪ್ರೊಸೀಜರು, ಕರೆಕ್ಟಾ?
ಹೌದು ಹೌದು ಹೌದು.
ಬಟ್ ಒಳ್ಳೆ ಅಡುಗೆ ಮಾಡಬೇಕಂದ್ರೆ ಬೇಕಿರುತ್ತೆ.
ಹ್ಞೂ
ನನ್ನ ಲೈಫ್ ಮೇಡಮ್ ಇದು, ನನ್ನ ಲೈಫ್ಗೆ ಬ್ಲೂ ಪ್ರಿಂಟ್ ಇಲ್ದಿದ್ರೆ ಹೇಗೆ?
ಹ್ಞೂ
It is ಹ್ಞೂ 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 ಹ್ಞೂ
ನನಗಿಲ್ಲಿ ಒಂದು ಪ್ರಶ್ನೆ ಏನು ಬಂತು ಅಂದರೆ, ಇವಾಗಲೇ ಒಂದು ಉಲ್ಲೇಖ ಮಾಡಿದ್ರಿ, ಚಿಕ್ಕ ವಯಸ್ಸಿಂದ ನಾವು ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು, ಒಳ್ಳೆ ಸಂಪಾದನೆ ಮಾಡು, ಸಂಬಳ ತಗೋ, ಈ ಥರದ್ದೇ ಅಫರ್ಮೇಷನನ್ನು ಬೇರೆ ಕಮ್ಯುನಿಟಿ, ಉಳಿದ ಕಮ್ಯುನಿಟಿಯವ್ರಿಗೆ ಹೇಳಿ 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 ಅದು ಬೃಹದಾಕಾರವಾಗಿ ಮೈಂಡಲ್ಲಿ ಬೆಳ್ಕೊಂಬಿಟ್ಟಿರುತ್ತೆ.
ಎಕ್ಸಾಕ್ಟ್ಲಿ.
ಅಂದರೆ ಒಂದು ಮಗುವಿಂದ ಒಂದು ಇಪ್ಪತ್ತ್ಮೂರು ವರ್ಷಕ್ಕೆ ಅವನು ಕೆಲ್ಸಕ್ಕೆ ಹೋಗ್ತಾನೆ ಅನ್ನೋದಾದರೂ ಕೂಡ ಅಂದಾಜು ಅಷ್ಟು ವರ್ಷಗಳ ಕಾಲ ಒಂದು ಮಗುವಿನ ಮನಸ್ಸಲ್ಲಿ ಅದು ಬೇರೂರಿ ಅದು ಗಟ್ಟಿಯಾಗಿಬಿಟ್ಟಿರುತ್ತೆ, ನಾನೊಂದು ಒಳ್ಳೆ ಕೆಲಸ ತಗೋಬೇಕು ಅಂತ. ಈಗ ನಿಮ್ಮ ಈ ಥರದ ಕೆಲವೊಂದು ವಿಚಾರಗಳನ್ನು ಕೇಳಿದಾಗ ಅದಕ್ಕೆ ಸ್ವಿಚ್ ಆಗೋದು ಅನ್ನೋದು ಇದೆಯಲ್ಲ, it takes ಟೈಮಾ ಅಥವಾ ಇಮಿಡಿಯೇಟ್ ಡಿಸಿಷನ್ನ, ಅದಕ್ಕೆ ಪ್ರಾಕ್ಟೀಸ್ ಬೇಕಾ?
Normally doesn't need anything madam, because ಎಲ್ಲವೂ ನಮ್ಮಲ್ಲಿರುತ್ತೆ, ಅದನ್ನು ಕಂಡುಕೋಬೇಕಷ್ಟೇ madam.
ಹ್ಞೂ ಹ್ಞೂ ಹ್ಞೂ
See it doesn't matter. I mean ಇಲ್ಲಿ ತನಕ ಏನು ಪ್ರೋಗ್ರಾಮ್ ಆಗಿದ್ದೀವೋ ಅದನ್ನೆಲ್ಲ ಅಳಿಸೋದಕ್ಕೆ ಹೆಚ್ಚು ಟೈಮ್ ತೆಗೆದುಕೊಳ್ಳೋದಿಲ್ಲ.
ಹ್ಞೂ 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 ಹ್ಞೂ
ನಾನು ನನಗೆ ಇದು ಇಲ್ಲಿ ತನಕ ಕಲಿಸ್ಕೊಟ್ಟಿದ್ದು ಅಥವಾ ಕಲ್ತಿರೋದು ತಪ್ಪು ಅಂತ ಗೊತ್ತಾದರೆ ಸಾಕು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಿ ಸ್ಕೂಲ್ಸು ಕಾಲೇಜಸಲ್ಲಿ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡೋದೇ ಇಲ್ಲ. ಏನಕ್ಕೋಸ್ಕರ ಮುಚ್ಚಿಟ್ಟಿದ್ದಾರೋ ನನಗೂ ಗೊತ್ತಿಲ್ಲ ಇನ್ನೂ.
ಹೌದೌದು. ಹ್ಞೂ
So I don't know. See see we learn L C M, H C M, I mean ಲಾಸ ಮಾಸಗಳು, ಪ್ರಮೇಯಗಳು, I mean ಅದೆಲ್ಲ ಹೇಳ್ಕೊಡ್ತಾರಲ್ವಾ.
correct. ಹೌದು. ಹ್ಞೂ
ದುಡ್ಡು ಹೇಗಪ್ಪ ಮಾಡೋದು? See end of the day ಎಲ್ಲರೂ ಪ್ರೊಫೆಷನ್ ಲೈಫಿಗೆ ಬರಲಿ ಅಥವಾ ಬಿಸ್ನೆಸ್ ಮಾಡಲಿ, ಎಲ್ಲ ಮಾಡೋ ಅಂಥದ್ದು ಜೀವನಕ್ಕೆ ಬೇಕಾಗಿರೋ ದುಡ್ಡಲ್ವಾ?
ಹ್ಞೂ
ದುಡ್ಡನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿಲ್ವೇ?
ಹ್ಞೂ
ದುಡ್ಡನ್ನು ಹೋದ್ರೂ ಹೋಗಲಿ ಹೇಗಾದರೂ ಮಾಡ್ಕೊಳ್ಳಿ, ಮ್ಯಾನೇಜ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ಲಿಲ್ವೇ?
ನಿಜ.
ಅಲ್ಲ, ಲಕ್ಷ್ಮಿ ಹಬ್ಬ ಅಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ ವರ್ಷಕ್ಕೊಂದ್ಸಲಿ, ಇದು ಲಕ್ಷ್ಮಿನೇ ತಾನೇ?
ಹ್ಞೂ ಅದನ್ನು ಸಾಲ ಮಾಡೇ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
<laughs> ಸೊ ಹಾಗಾಗಿ these are the qualities madam.
ರೈಟ್ ಸರ್.
Yeah.
ನೀವು ಮೊದಲಿಗೆ ಇನ್ನೊಂದು ವಿಷಯ ಉಲ್ಲೇಖ ಮಾಡಿದ್ರಿ, ಹಣ ಅಂದ ಸಂದರ್ಭದಲ್ಲಿ ಬ್ಲೇಮ್ ಮಾಡೋದಿಲ್ಲ ಅಂತ ಹೇಳಿ.
ಹ್ಞೂ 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 ಹ್ಞೂ
ಹಾರ್ಡ್ ಅರ್ನ್ಡ್ money ಅದು, ಹತ್ತು ಲಕ್ಷ ರೂಪಾಯಿ ತೊಗೊಂಬಿಟ್ಟ ಅವನು, ಪಾಪಿ ಅವನು, ಯಾವಾಗ ಕೊಡ್ತಾನೋ ಏನೋ, ಅವನು ಕೊಡೋದೇ ಇಲ್ಲ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಕರೆಕ್ಟ್,
ಈ ಥರದ ಥಾಟ್ ಪ್ರೋಸೆಸ್ ಆಗ್ತಾ ಇದೆ. ಮತ್ತು ಆ ಹಣದ ಬಗ್ಗೆ ಕೊಟ್ಟವ್ರಿಗೆ ಎಂಥ ಭಾವನೆ ಇರುತ್ತೆ ಅಂದರೆ, ಇದು ನಾನು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಂಥ ಹಣ, ನಾನು ಅದು ಹೇಗೆ ಅವನ ಹತ್ರ ಬಿಡಲಿ?
ಅಬ್ಸಲ್ಯೂಟ್ಲಿ. ಸಿ Very good. I mean see, hard earned money ಅಂತ ನಿಮ್ಗೆ ಗೊತ್ತಿದ್ದಾಗ ಕೊಡಲೇಬಾರ್ದಿತ್ತಲ್ವ ಮೇಡಮ್?
ಹ್ಞೂ ಹ್ಞೂ ಅಂದರೆ ಸಾಲ ತಗೊಳ್ಳೋದು ತಪ್ಪು, ಕೊಡೋದು ತಪ್ಪು.
ಸೊ ಹಾಗಾಗಿ <laughs> ಫಿನಾನ್ಸ್ ಪ್ರಿನ್ಸಿಪಲಲ್ಲಿ ಕೊಡೋಂಗಿಲ್ಲ ಮೇಡಮ್.
ಹಾಂ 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 ಹಾಂ
ಸೊ ನಾನು ಎಷ್ಟು ಕೊಡ್ಬೋದು ಅಂತಂದರೆ, ನನ್ನ ಹತ್ರ see suppose ten percent of my money, especially ಯಹೂದಿ ಕಮ್ಯುನಿಟಿ, ಜೂಯಿಶ್ ಕಮ್ಯುನಿಟಿ ಅಂತ ಏನಿದೆಯೋ, ಟೆನ್ ಪರ್ಸೆಂಟ್ ಅಷ್ಟು ಯಾವತ್ತೂ ಚಾರಿಟಿ ಕೊಡ್ತಾನೆ ಇರ್ತಾರೆ ಮೇಡಮ್.
ಹಾಂ ಹ್ಞೂ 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 ಹ್ಞೂ
ಅಷ್ಟೇ ಕೊಡೋದು, ಅದಕ್ಕೆ ಮೇಲೆ ಒಂದು ರೂಪಾಯಿ ಸಹ ಕೊಡಲ್ಲ.
ಇದು ಅವ್ರದ್ದೊಂದು super.
That that is one of the qualities, in including Marwadis also.
ಹ್ಞೂ ಹ್ಞೂ
ಅವ್ರಿಗೆ ಏನು ಬರುತ್ತೋ, ಸಿ ಸಪೋಸ್ ನಾನು ನಿಮಗೆ ಒಂದು ಲಕ್ಷ ಬರುತ್ತೆ ಅಂದ್ಕೊಳ್ಳಿ, ನಿಮ್ಮ ಲಾಭನೋ ಅಥವಾ ಸ್ಯಾಲ್ರಿನೋ, ಏನು ಮಾಡ್ತೀರಾ ಮೇಡಮ್ ನೀವು ನನಗೆ ಹೇಳಿ?
ಹ್ಞೂ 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 ಸೇವಿಂಗ್ಸು, ಖರ್ಚು, ಈ ಥರ.
ಒಂದು ಎಕ್ಸಾಂಪಲ್ ಸುಮ್ಮನೆ ಹೇಳಿ ನನಗೆ, ಏನೇನು ಮಾಡ್ಬೋದು ನೀವು? ಓಕೆ, ಫಸ್ಟ್ ಸೇವಿಂಗ್ಸ್ ಹೇಳಿದ್ರೆ, ಆಮೇಲೆ
ಹಾಂ, ಸೇವಿಂಗ್ಸು, ದಿನದ ಖರ್ಚುಗಳಿರ್ತವೆ, ತಿಂಗಳ ಖರ್ಚಿರುತ್ತೆ, ದೇವಸ್ಥಾನಗಳಿಗೆ ಅನ್ನದಾನ ಈ ಥರದ್ದೇನಾದರೂ ಮಾಡ್ತೀವಿ, ಯಾರಿಗಾದರೂ ಸಹಾಯ ಅಂತ ಕೇಳ್ದವ್ರಿಗಿಂತ ಒಂದಷ್ಟು ವಿನಿಯೋಗಿಸ್ತೀವಿ.
ಹ್ಞೂ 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 ಕರೆಕ್ಟಾ?
ಹಾಂ.
ಬೇಕಾದರೆ ನೀವು ಕೇಳಿ ಹೊರಗಡೆಗೆ ಹೋಗಿ ನೋಡಿ, ಎಲ್ಲ ವೀಕ್ಷಕರಿದ್ದಾರೆ.
ಹ್ಞೂ ಹ್ಞೂ
ಶ್ರ ನಾನು ಆ್ಯಕ್ಚುಲಿ ಯಾವತ್ತೂ ಹೇಳೋದು, ನನ್ನ ಪ್ರೀತಿಯ ನನ್ನ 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 ಪ್ರೀತಿಯ ಆಗರ್ಭ ಶ್ರೀಮಂತ ದೇವರುಗಳಿಗೆ ನಮಸ್ಕಾರಗಳು ಅಂತ ನಾನು ಯೂಟ್ಯೂಬಲ್ಲಿ ನಾನು ಅಡ್ರೆಸ್ ಮಾಡೋದು.
ಹ್ಞೂ
Nobody is poor madam, ಯಾರೂ ಪುವರ್ ಇಲ್ಲ.
ಹೌದೌದು. ಹಾಂ. ಹ್ಞೂ
ಒಳಗಡೆಯಿಂದ ನಾವೆಲ್ಲರೂ ಶ್ರೀಮಂತರೇ, ಬಟ್ ಬಾಹ್ಯವಾಗಿ ನಾವು ಕಲಿತು ನಡವಳಿಕೆ, I mean ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಗೊತ್ತಿಲ್ಲದೆ ಬಡವರಾಗಿ ಕಾಣಿಸ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ್ಯಸ್ it is ಆ ಭಗವಂತ ನಮ್ಮಲ್ಲಿರೋದಕ್ಕೆ ನಾವೆಲ್ಲರೂ ಶ್ರೀಮಂತರೇ.
ಹ್ಞೂ ಹ್ಞೂ
ಅದಕ್ಕೆ ನಾನು ಹೇಳುವಂಥದ್ದು ನನ್ನ ಎಲ್ಲ ಪ್ರೀತಿಯ ಆಗರ್ಭ ಶ್ರೀಮಂತ ದೇವರುಗಳೇ ಅಂತ.
ಹ್ಞೂ ಹ್ಞೂ
ಬಡವರು ಅಂತ ನಾನು ಉಲ್ಲೇಖನೂ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ, ಬಡ ಮನಸ್ಥಿತಿ ಇರ್ಬೋದು, ಬಟ್ ಬಡವರು ನಾವಲ್ಲ.
ಆದರೆ ಬಡವರಲ್ಲ. ಹ್ಞೂ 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 ಹ್ಞೂ
ಸೊ ಮೂಲತಃ ನಾವು ಬಡವರಲ್ಲ. ಸೊ ಹಾಗಾಗಿ ಈ ವಿಚಾರಕ್ಕೆ ಬಂದರೆ, ಒನ್ ಲ್ಯಾಕ್ ಬಂದರೆ ಏನು ಮಾಡ್ತೀರಾ ಅಂತ ನೀವು ಅದೇ ಜ್ಯೂಸ್ನ ಕೇಳಿದ್ರೆ, ಜೂಯಿಶ್ ಕಮ್ಯುನಿಟಿನ ಕೇಳಿದ್ರೆ, ಅವ್ರು ಫಸ್ಟ್ ಹೇಳೋದೇನು ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಒಂದು ಲಕ್ಷದಲ್ಲಿ ಹತ್ತು ಹತ್ತು ಪರ್ಸೆಂಟ್ ಎಷ್ಟು? ಹತ್ತು ಸಾವಿರ.
ಹ್ಞೂ ಹ್ಞೂ
ಹತ್ತು ಸಾವಿರ ಚಾರಿಟಿ ಮಾಡ್ತೀನಿ ಅಂತಾರೆ, ದಾನ ಇಲ್ಲಿ ಇಲ್ಲಿ ಮಾಡಬೇಕಪ್ಪ.
ಹ್ಞೂ
ಇನ್ನು ನೆಕ್ಸ್ಟ್ ಹತ್ತು ಪರ್ಸೆಂಟ್ ಏನು ಮಾಡಬೇಕು? ಇದು ಮುಂಬರುವ ಎಪಿಸೋಡಲ್ಲಿ ನಾನು ಹೇಳ್ತೇನೆ ನಿಮಗೆ.
ಹ್ಞೂ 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 ಹೌದೌದು.
ಲೈವ್ ಕಾಲ್ ಇನ್ ಇದೆಯಲ್ವಾ, ಅದರಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ.
ಹ್ಞೂ
ಜಸ್ಟ್ ಅಮೇಝಿಂಗ್ ಮೇಡಮ್, ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಗೊತ್ತಾ ಮಕ್ಕಳಿಗೆ.
ಹ್ಞೂ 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 ಹ್ಞೂ
ಪುಣ್ಯಪ್ಪ, ನನ್ನ ಮಕ್ಕಳಿಗೆ ನಾನು ಹೇಳ್ಕೊಟ್ಟಿದ್ದೀನಿ. So I give them money.
super.
ಏನೇನು ಮಾಡಬೇಕು ಅಂತ very easy procedure.
ಹ್ಞೂ
I mean they never go broke man.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವತ್ತೂ ಲೈಫಲ್ಲಿ ಏನೋ ಬ್ರೋಕ್ ಆದೆ, ನಾನು ಸಾಲಕ್ಕೆ ಹೋದೆ, ಕಷ್ಟಪಟ್ಟೆ, ಸ್ಪೆಷಲಿ ಆನ್ ಫಿನಾನ್ಸ್ ಹೇಳೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ there are methods madam, ಕಲಿಬೇಕು.
ಹ್ಞೂ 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 ಹ್ಞೂ
For everything there is a procedure.
ಹ್ಞೂ
See, ನಾಲ್ಕು ವಿಚಾರಗಳಲ್ಲಿ ಹೇಳ್ಕೊಡೋದೇ ಬೇಕಾಗಿಲ್ಲ, ನಾವು ಮಾಡೋದಕ್ಕೆ ಗೊತ್ತಿರುತ್ತೆ.
ಹೇಗೆ ಯಾವುದು?
ನಾಲ್ಕು, ಅದು ಯೂನಿವರ್ಸ್ ಕಂಟ್ರೋಲಲ್ಲಿದೆ, ನಾವು ದೇವ್ರ ಕಂಟ್ರೋಲ್ ಇಟ್ಕೊಂಡಿದ್ದಾರೆ ಅದನ್ನು.
ಹಾಂ ಹಾಂ. ಹ್ಞೂ
ನಾಲ್ಕು ಯಾವುದು ಗೊತ್ತಾ? ಲಾಸ್ಟ್ ಟೈಮ್ ಹೇಳಿದೆ ನಿಮಗೆ, I don't know if I said this.
ಹ್ಞೂ ಹ್ಞೂ
ಒಂದು ಹಸಿವು, ಯಾರು ಹೇಳ್ಕೊಡೋದು ಬೇಕಾಗಿಲ್ಲ.
ಹೌದು, ತನ್ನಷ್ಟಕ್ಕೆ ಆಗುತ್ತೆ.
ಏಯ್ ನಿನ್ನೆ ಹೋಗಪ್ಪ ತಿನ್ನು ನೀನು ಅಂತ ಯಾರು ಹೇಳಲ್ಲ, ನೀವೇ ಹುಡ್ಕೊಂಡೋಗಿ ತಿಂತಿರ್ತಾನೆ.
ಹ್ಞೂ ನಿಜ.
ಇದು ಒಂದನೇದು.
ಹ್ಞೂ ಹ್ಞೂ ಇಲ್ಲ
ಎರಡನೇದು ನಿದ್ದೆ. ನಿಮ್ಗೆ ಯಾರಾದರೂ ಹೇಳ್ತಾರ, ಏ ನಿದ್ದೆ ಮಾಡಿ ನಿದ್ದೆ ಮಾಡು, ಹತ್ತು ದಿನ ಆಯ್ತು ನೀನು ನಿದ್ದೆ ಮಾಡಿ ಅಂತ ಹೇಳ್ತಾರ?
ಇಲ್ಲ.
ನಾವೇ ಮಲ್ಕೊಳ್ತೀವ?
ಓಕೆ, ಮೂರನೇದು ಭಯ. ಆಲ್ರೆಡಿ ದೇವ್ರು ಕೊಟ್ಬಿಟ್ಟಿದ್ದಾರೆ. ಏನಿಲ್ಲ, ನಿಮ್ಮ ಹತ್ರ ಬಂದು ಈಗಂದರೆ ಕಣ್ ರೆಪ್ಪೆ ಹಂಗೆ ಮುಚ್ಚುತ್ತೆ.
ಹೌದೌದು.
ಈಗ ಏನೋ ಅಲ್ಲೇನೋ ಸಣ್ಣದೇನೋ ಸಿಕ್ ನೀವು ಕಾಣಿಸ್ತೀರ ಹಾವು ಥರ, ಹಂಗೆ ಹೆದರ್ತೀರ.
ಹೌದು.
ಈ ಭಯ ಕೊಟ್ಟಿರೋದು ಜೋಪಾನವಾಗಿ ಬದುಕಲಿ ಅಂತೇಳಿ. ಭಯ ಭಕ್ತಿ ಇರಬೇಕು, ಜಾಸ್ತಿ ಇರಬಾರ್ದು, ಕಡಿಮೆನೂ ಇರಬಾರ್ದು, ಬಟ್ ಭಯ ಭಕ್ತಿ ಇರಬೇಕು. ಇದು ಮತ್ತೆ ದೇವರು ಕೊಟ್ಟಿರೋದು, ಯೂನಿವರ್ಸ್ ಕೊಟ್ಟಿರೋದು. ನಾಲ್ಕನೇದು ಮೈಥುನ, ಸೆಕ್ಸ್. ಸೊ ಇದನ್ನು ಅಷ್ಟೇ ಯಾರು ಹೇಳ್ಕೊಡಲ್ಲ ಮೇಡಮ್, ತಾನಾಗಿನೇ ಬರುತ್ತೆ. ಗೊತ್ತಾಗ್ತಿದ್ಯಾ? ಈ ನಾಲ್ಕು ಬಿಟ್ಟು ಬೇರೆದೆಲ್ಲ ಕಲಿಬೇಕು,
ಹೇಳಬೇಕು, ಮಾಡಬೇಕು.
ಓಕೆ, ಇದು ನಾಲ್ಕು ಇದು ನಾಲ್ಕು ಬಿಟ್ಟು ಮಕ್ಕಳಿಗೆ ಬೇರೆದೆಲ್ಲ ಹೇಳ್ಕೊಡ್ಬೇಕು.
ಹ್ಮ್ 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 ಹ್ಮ್
ಗೊತ್ತಾಗ್ತಿದ್ಯಾ? So this this is where it comes as finance finance education. Doctor ಆಗ್ಬೇಕಂದ್ರೆ ಟ್ರೈನಿಂಗ್ ತಗೊಳ್ತೀವಿ, ಲಾಯರ್ ಆಗ್ಬೇಕಂದ್ರೆ ಟ್ರೈನಿಂಗ್ ತೆಗೆದುಕೊಳ್ತೇವೆ, ಇನ್ಕ್ಲೂಡಿಂಗ್ ಈ ಸ್ಟುಡಿಯೋದಲ್ಲಿ ಏನಾದರೂ ಮಾಡಬೇಕು ಅಂದರೆ ಟ್ರೈನಿಂಗ್ ತೆಗೆದುಕೊಳ್ತೇವೆ. To become anybody, to become somebody, we take training.
Correct.
But to become rich ನಾವೆಲ್ಲ ಹೆಸಿಟೇಟ್ ಮಾಡ್ಕೊಂಡೇ ಕೂತಿರ್ತೀವಿ, ಹಾಗೆ ಆಗ್ಬಿಡ್ತೀವಿ ಅಂತ.
ಸರ್, ಈಗ ಹಲವರು ಪರಿಧಿ ಹಾಕೊಂಡ್ಬಿಟ್ಟಿರ್ತಾರೆ, ನನ್ನ ಬದುಕು ಅಂದರೆ ಇಷ್ಟೇ, ದೊಡ್ಡದಕ್ಕೆ ನಾನು ಆಸೆ ಪಡಬಾರ್ದು. ಎಷ್ಟರ ಮಟ್ಟಿಗೆ ಮೈಂಡ್ ಸೆಟಪ್ ಆಗಿರುತ್ತೆ ಅಂದರೆ, ತನ್ನ ಹತ್ತಿರದ ರಿಲೇಟಿವೇ ಶ್ರೀಮಂತ ಇದ್ದರೂ ಕೂಡ, ಏ ಅವ್ರ ಮನೆಗೆ ನಾವು ಹೋಗಬಾರ್ದಪ್ಪ, ಅವ್ರು ಏನು ಅಂದ್ಕೋತಾರೋ, ನಾನು ಹಾಕಿರೋ ಬಟ್ಟೆ ನೋಡಿ ಅವ್ರು ಹೆಂಗೆ ಜಡ್ಜ್ ಮಾಡ್ತಾರೋ, ಈ ಥರದ ಮನೋಭಾವದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರಲ್ಲ.
ಅದಕ್ಕೆ ನಮ್ಮ ವರ್ಕ್ಶಾಪಲ್ಲಿ, ನಮ್ಮ money is happiness ಪ್ರತಿ ತಿಂಗಳು ನಡೆಯೋ ವರ್ಕ್ಶಾಪಲ್ಲಿ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತೇನೆ ಮೇಡಮ್. ನಾವು ಯಾರು ನಾಲ್ಕು ಜನಕ್ಕೆ ಬದುಕ್ತಾರಲ್ವಾ, ಅವರು I mean they they very ಏನೋ ಪಬ್ಲಿಕ್ ಮೇಡಮ್. ಅದಕ್ಕೆ ನಮ್ಮ ಒಂದು ಕನ್ನಡದಲ್ಲಿ ಅದ್ಭುತವಾದ ಪದ್ಯ ಇದೆ ಮೇಡಮ್, ನೋಡೋಣ ಎಷ್ಟು ಜ್ಞಾಪಕ ಬರುತ್ತೋ ಅಷ್ಟು ಹೇಳ್ತೀನಿ ನಿಮಗೆ. ಜನಗಳು ಹೀಗಿರ್ತಾರಂತೆ: ಚಿಗುರು ಚಿನ್ನದ ನಡುವೆ ಹೂವ ಬಯಸುವರು, ಹೂವುಗಳ ಕಾಲದಲ್ಲಿ ಹಣ್ಣ ಹೊಗಳುವರು, ಹಣ್ಣುಗಳ ಕಾಲದಲ್ಲಿ ಹಣ್ಣುಗಳ ಗಾತ್ರ ಪೀಚು ಎಂಬಿವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ.
ನಿಜ.
ಹೂ ಬಂದಾಗ ಹಣ್ಣು ಹೊಗಳ್ತಾರೆ, ಹಣ್ಣು ಕಾಲ ಬಂದಾಗ ಏ ಹಣ್ಣು ಏನು ಬಿಡ, ಏನೋ ಈ ಥರ ಸರಿಯಾಗಿ ಬೆಳೆದಿಲ್ಲ ಅಂತಾರೆ. ಒಂದು ವೇಳೆ ಹಣ್ಣು ಎಲ್ಲ ಸರಿ ಹೋದಾಗ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತಿರ್ತಾರೆ. ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ ಅಂತ ಹೇಳ್ತಾರೆ. ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂಬುವರು, ಬಂತಲ್ಲ ಬೇಸಿಗೆ, ಬಂತಲ್ಲ ಬೇಸಿಗೆ ಕೆಟ್ಟ ಸೆಕೆ ಎಂಬುವರು, ಬಿಸಿಲೆಂಬುವರು. ಆಮೇಲೆ ಬಿತ್ತೋ ಬಿಡದಲ್ಲ ಮಳೆ ಶನಿ ಎಂಬಿವರ ಟೀಕೆ, ಮಳೆಗೆ ಶನಿ ಅಂತ ಹೇಳ್ತಾರೆ. ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ನಿಂತರೆ ಕೇಳುವರು ನೀನೇಕೆ ನಿಂತೆ, ಮಲಗಿದರೆ ಗೊಣಗುವರು ಇವಾಗಿಲ್ಲ ಚಿಂತೆ, ಓಡಿದರೆ ಬೆನ್ನ ಹಿಂದೆಯೇ ಇವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ.
ನಿಜ.
ಓಕೆ, ಆಮೇಲೆ ಬರೇ ಏನೋ ಸಾರ್ಟ್ ಆಫ್ ಓದ್ಕೊ ಹೋಗು ಅಂತ ಹೇಳ್ತಿರ್ತೀವಿ ಮಕ್ಕಳಿಗೆ ನಾವು.
ಹ್ಮ್ ಹ್ಮ್
ಚೆನ್ನಾಗಿ ಓದ್ದಾದ್ಮೇಲೆ ಏನೋ ಇದು ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ ಅಂತ ಹೇಳ್ತೀವಿ.
ಹ್ಮ್ ಹುಡ್ಕೋದು.
ನೋಡಿ, ಅವನು ಮಗು ಓದೋಕೆ ಹೋಗ್ತಾನೆ, ಹುಡುಕ್ತಾನೆ ಇರ್ತೀವಿ.
ಹ್ಮ್
ಏನೋ ಒಂದು ಟೀಕೆನೇ ಮೇಡಮ್ ಯಾವಾಗಲೂ ನಮ್ಮದು, forever it is.
ಹ್ಮ್ ಹ್ಮ್ Hmm
So ನಾನು ಹೇಗೋ ದುಡ್ಡು ಮಾಡ್ತಿದ್ರೆ, ಸಪೋಸ್ ನಾನು ಖರ್ಚು ಮಾಡದೆ ಜಿಪುಣನಾಗಿದ್ದರೆ, ಅಲ್ಲ ಖರ್ಚು ಮಾಡದೇ ಇದ್ದರೆ ಜಿಪುಣ ಅಂತ ಹೇಳ್ತೀವಿ, ಖರ್ಚು ಮಾಡ್ತಿದ್ರೆ ಏ ಅವನಿಗೇನು ಬಿಡ ಬೇಜವಾಬ್ದಾರಿ ಅಂತಾರೆ.
ಹ್ಮ್ ಹ್ಮ್
ಹೇಗೋ ಶ್ರೀಮಂತನಾಡ ಅದು ಅದು ಬಿಟ್ರೆ ಈಗ ಹೇಗೋ ಶ್ರೀಮಂತ ಆಗ್ಬಿಡ್ತೀವಿ ನಾವು.
ಮುಗೀತು. ಯಾರು?
ಯಾರ ತಲೆ ಒಡ್ ಶ್ರೀಮಂತನಾದ್ನೋ ನೋಡಿ, ಎಲ್ಲ ಕಡೆ ಟೀಕೆ ಇರುತ್ತೆ ನೋಡಿ.
ಹೌದು ಹೌದು.
So it's never ending madam, should not live for those four people.
hmm ಇವತ್ತಿನ ಕಾರ್ಯಕ್ರಮದ ಒಂದು ಟೆಕ್ನಿಕ್, ಸಿರಿವಂತರ technique.
Beautiful technique madam ಇದು.
ಹ್ಮ್
ಈ ಟೆಕ್ನಿಕ್ನ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ಖಂಡಿತವಾಗಿಯೂ ಎಲ್ಲರೂ ಶ್ರೀಮಂತರಾಗೋದು ಗ್ಯಾರಂಟಿ.
ಹ್ಮ್
ಆಮೇಲೆ ಶ್ರೀಮಂತರಾಗೋದು ತುಂಬ ಸುಲಭ ರೀ.
ಹ್ಮ್
ಸೊ ಇದಕ್ಕೆಲ್ಲ ಏನೋ ಕಷ್ಟಪಟ್ಟು ವ್ರತಗಳು ಮಾಡಿಕೊಂಡು ಏನೇನೋ ಮಾಡಬೇಕು ಅಂತಂತ ಏನೂ ಇಲ್ಲ. ಸೊ ಇವರು ಶ್ರೀಮಂತರು ಮಾಡುವ ಒಂದು ಟೆಕ್ನಿಕ್ ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೀನಿ. They like gold. ಅವರಿಗೆ ಬಂಗಾರ ಅಂದರೆ ತುಂಬ ಇಷ್ಟ.
ಹ್ಮ್
ನಮ್ಮ ಮನೆಗಳಲ್ಲಿ ನಾರ್ಮಲಾಗಿ ಬಂಗಾರ ಅಂದರೆ ಯಾರಿಗೆ ಇಷ್ಟ? ಹೆಣ್ಮಕ್ಳಿಗೆ ಇಷ್ಟ. ಸೊ ಹಾಗಾಗಿ ಯಾರೆಲ್ಲ ವ್ಯಾಪಾರ ಮಾಡ್ತಿದ್ದೀರೋ ಅಥವಾ ಬಿಸ್ I mean ಕೆಲಸ ಮಾಡ್ತಿದ್ದೀರೋ, ಯಾರೆಲ್ಲ ದುಡಿತಿದ್ದೀರೋ, it is your right and responsibility ನಮ್ಮ ಮನೆಯಲ್ಲಿರೋ ಹೆಣ್ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು. ಯಾವ ಮನೆಯಲ್ಲಿ ಹೆಣ್ಣು ಸಂತೋಷವಾಗಿರ್ತಾಳೋ ಅಲ್ಲಿ ಲಕ್ಷ್ಮಿ ಯಾವತ್ತೂ ಸದಾ ಕಾಲ ಇರ್ತಾಳೆ. ಸೊ ಯಾವ ಮನೆಯಲ್ಲಿ ಹೆಣ್ಣು ಸಂತೋಷವಾಗಿರಲ್ವೋ ಅಲ್ಲಿ ಲಕ್ಷ್ಮಿ ಬರೋದೇ ಇಲ್ಲ, ಇದ್ದರೂ ಹೊರಟೋಗ್ಬಿಡ್ತಾಳೆ. ಸೊ ಹಾಗಾಗಿ ಲಕ್ಷ್ಮಿ ಖುಷಿಯಾಗಿರಬೇಕು. ಸೊ ಲಕ್ಷ್ಮಿಗೆ ಏನು ಇಷ್ಟ? ನಮ್ಮ ಮನೆಯಲ್ಲಿರೋ ಹೆಣ್ಮಗಳಿಗೆ ಏನು ಇಷ್ಟ?
ಹ್ಮ್
ಬಂಗಾರ ಇಷ್ಟ ತಾನೇ? ಬಂಗಾರ ತೆಗೆದುಕೊಡ್ಬೇಕು. ಪ್ರತಿ ತಿಂಗಳು ತೆಗೆದುಕೊಡೋಕ್ಕಾಗದೇ ಇದ್ದರೂ ಚೀಟಿ ಹಾಕಿ, ಬಂಗಾರದ ಚೀಟಿ ಹಾಕಿ, ಗೋಲ್ಡ್ ಚೀಟಿ ಹಾಕಿ. ಸೊ ಗೋಲ್ಡನ್ನು ತೆಗೆದುಕೊಡ್ತಾನೇ ಇರಬೇಕು.
ಹ್ಮ್ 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 hmm
ಕಂಟಿನ್ಯೂಸ್ ಹ್ಯಾಬಿಟ್ ಆಗಬೇಕು ಗೋಲ್ಡ್ ತೆಗೆಯುವಂಥದ್ದು. Okay, it is not a best investment in terms of returns, but in terms of happiness ಅಲ್ಲ, it is beautiful, fantastic.
hmm ಹೌದು. Hmm
So ಹಾಗಾಗಿ ಗೋಲ್ಡ್ ತೆಗೆದುಕೊಡ್ಬೇಕು. ನಿಮ್ಮ ಮನೇಲಿ ನಿಮ್ಮ ಮಗಳಿರಲಿ, ಅಕ್ಕ ಇರಲಿ, ತಂಗಿ ಇರಲಿ, ತಾಯಿ ಇರಲಿ, ಹೆಂಡ್ತಿ ಇರಲಿ, ಗೋಲ್ಡ್ ತೆಗೆದುಕೊಳ್ಳೋದು ಮರಿಬೇಡಿ.
ಹ್ಮ್
ಇದು ಒಂದು.
ಹ್ಮ್
ಎರಡನೇದು ಟೆಕ್ನಿಕ್ ಬಂದು, ಗೋಲ್ಡನ್ನು ಯಾವತ್ತೂ ಅಡ ಇಡಬಾರ್ದು.
ಸೂಪರ್. ಹ್ಮ್
ಯಾರು ಗೋಲ್ಡನ್ನು ಅಡ ಇಡ್ತಾರೋ ಅವರು ಲಕ್ಷ್ಮಿ ಅಥವಾ ದೇವ್ರನ್ನ ಜೈಲಿಗೆ ಕಳಿಸ್ದಾಗೆ.
ಛೇ ಛೇ.
ಸೊ ಹಾಗಾಗಿ ಯಾರ್ಯಾರಲ್ಲಿ ಇಡ್ತಾರೋ ಅವ್ರ ಮನೆಯಲ್ಲೂ ತುಂಬ ಕಷ್ಟಗಳಿರ್ತದೆ ನೋಡಿ. ಅಷ್ಟು ಕಷ್ಟ ಬಂದರೆ ಮಾರಬೇಡಿ, ಹೊಸ ಡಿಸೈನ್ ಮಾಡಿಸ್ಕೊಳ್ಳೋಣ, ತೆಗೆದುಕೊಳ್ಳೋಣ.
ಹ್ಮ್ ಹ್ಮ್ hmm
I mean time will come, will will do that, I mean will buy it again, but ಅಡ ಇಡಬಾರ್ದು. Okay, so this is point number two.
hmm ಹ್ಮ್
ಆಮೇಲೆ ಮೂರನೇದು ಬಂದು, ಸಿ ಅಡ ಇಡುವಂಥ ಸಿಚುವೇಶನ್ ಹೇಗೆ ಬರುತ್ತೆ?
ಹ್ಮ್
ನಾವು ಏನೋ ಸಾಲ ಮಾಡಿಕೊಂಡಾಗ, ಕಷ್ಟಗಳನ್ನ ಕೋರ್ಕೊಂಡಾಗ, ತಾನಾಗೆ ಬಂದಾಗ.
ಹ್ಮ್
ಸೊ ಅದಕ್ಕೆ ಎಮರ್ಜೆನ್ಸಿ ಫಂಡ್ ಕ್ರಿಯೇಟ್ ಮಾಡಿ ಇಟ್ಕೊಂಡಿರಬೇಕು.
ಹ್ಮ್
ನಮ್ಮ ಮನೆ ನಡೆಸೋದಕ್ಕೆ, ನಮ್ಮ ಮನೆ ನಡೆಯೋದಕ್ಕೆ ಕನಿಷ್ಠ ಆರು ತಿಂಗಳಿಗೆ ಆಗುವಷ್ಟು ದುಡ್ಡನ್ನು, ಸೌಕರ್ಯವನ್ನು ನಾವು ಎತ್ತಿಟ್ಕೊಂಡಿರ್ಬೇಕು ಒಂದು ಅಕೌಂಟಲ್ಲಿ.
ಹ್ಮ್ ಹ್ಮ್
ಆಗ ಮಾತ್ರ ಈ ರೀತಿ ಎಮರ್ಜೆನ್ಸೀಸ್ ಬಂದಾಗ ಮ್ಯಾನೇಜ್ ಮಾಡೋದಕ್ಕಾಗುತ್ತೆ.
ಹ್ಮ್ ಹ್ಮ್
ಇದ್ರ ಸಲುವಾಗಿ ಮೂರು ಇಂಪಾರ್ಟೆಂಟ್ ಥಿಂಗ್ಸ್ ಇದೆ.
ಹ್ಮ್
ಒಂದು ಟರ್ಮ್ ಇನ್ಶೂರೆನ್ಸ್ ಇರಬೇಕು, ಒಂದು ಹೆಲ್ತ್ ಇನ್ಶೂರೆನ್ಸ್ ಇರಬೇಕು, ಮತ್ತು ರಿಟೈರ್ಮೆಂಟ್ ಫಂಡ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇವು ಮೂರು ಮ್ಯಾಂಡೇಟ್ರಿ. ಇವು ಮೂರಿದ್ದಾಗ ಈ ಈ ಸಿ ಈ ಥರ ಸಡನ್ ಸಡನ್ ಎಮರ್ಜೆನ್ಸೀಸ್ ಜರ್ಕ್ಸ್ ಬರಲ್ಲ.
ಹ್ಞೂ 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 correct correct.
We can manage that very beautifully.
ಹ್ಞೂ ಹ್ಞೂ ಹ್ಞೂ
Okay, ಲಕ್ಷ್ಮಿನ ಚೆನ್ನಾಗಿ ಇಟ್ಕೊಳ್ಳಿ, ಶ್ರೀಮಂತರಾಗಿ.
ಹ್ಞೂ ಖಂಡಿತ ಸರ್. ಇವತ್ತು ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಅದ್ಭುತವಾದಂಥ ಟೆಕ್ನಿಕನ್ನು ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದ ನಿಮಗೆ.
Thank you so much madam.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸೃಷ್ಟಿಕರ್ತ ಅಂದ ಸಂದರ್ಭದಲ್ಲಿ ಭಗವಂತ ಅಂದಾಗ ಅವನ ಮಕ್ಕಳು ನಾವೆಲ್ಲ. ಒಬ್ಬ ತಂದೆ ತನ್ನ ಮಗುವಿಗೆ ಜನ್ಮ ಕೊಡುವ ಸಂದರ್ಭದಲ್ಲಿ ತನ್ನ ಮಗು ಚೆನ್ನಾಗಿರಬೇಕು ಅನ್ನುವಂತಹ ಭಾವನೆಯಲ್ಲಿ ಎಲ್ಲವನ್ನ ಕೊಟ್ಟೆ ಕಳುಹಿಸಿದಾಗ ನಾವು ಬೇಲಿ ಹಾಕೊಂಡ್ಬಿಟ್ಟಿದ್ದೀವಿ. ನನ್ನ ಬದುಕಿಷ್ಟೇ, ನಾನು ಸಿರಿವಂತ ಆಗಕ್ಕಾಗೋದಿಲ್ವೇನೋ, ನಾನು ಹೀಗೇ ಬದುಕಬೇಕು ಅಂತ. ಈ ಮೂಲಕ ಸೃಷ್ಟಿಕರ್ತನಿಗೆ ನಾವು ಮಾಡ್ತಿರುವಂತಹ ಅಪಮಾನ ಅನ್ನುವಂಥ ಸಂದೇಶವನ್ನು ನೀವು ತಿಳ್ಕೊಂಡಿದ್ದೀರಿ. ಇದೆಲ್ಲದರ ಜೊತೆಗೆ ಪ್ರತಿಯೊಬ್ಬರೂ ಕೂಡ ಸಿರಿವಂತ ಶ್ರೀಮಂತ ಬದುಕನ್ನು ನಡೆಸೋದಕ್ಕೆ ಅದ್ಭುತವಾದಂಥ ಟೆಕ್ನಿಕನ್ನು ಇವತ್ತು ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಫಾಲೋ ಮಾಡೋಣ, ನಾವು ನೀವು ಎಲ್ಲರೂ ಕೂಡ ಸಿರಿವಂತ ಸಮೃದ್ಧವಾದಂಥ ಬದುಕನ್ನು ನಡೆಸೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.